ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ತಿಂಗಳು ಡಿಸೆಂಬರ್ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಮುಗಿಯಲಿದ್ದು ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಭಾರತ ರಾಜಕೀಯದಲ್ಲಿ ಈ ವರ್ಷ ಹಲವು ಮರೆಯಲಾಗದ ಮೈಲುಗಲ್ಲುಗಳು ಸೃಷ್ಟಿಯಾಗಿವೆ. ಈ ಪೈಕಿ ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರ ಅತ್ಯಂತ ವಿಮರ್ಶೆಗೆ ಒಳಗಾಗ್ತಾ ಇದ್ದು, ಎರಡ್ ಸಾವಿರದ ಹದಿನಾಲ್ಕರಿಂದ ಒಂದು ಲೆಕ್ಕ, ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷವೇ ಒಂದು ಲೆಕ್ಕ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಿಜೆಪಿಯ ಅತ್ಯಂತ ದೊಡ್ಡ ಸಾಧನೆಗಳು ಏನು ಅನ್ನೋದನ್ನ ಪಟ್ಟಿ ಮಾಡಲಾಗ್ತಾ ಇದೆ. ಭವಿಷ್ಯದಲ್ಲಿ ಈ ವಿಚಾರಗಳು ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ಕೂಡ ಚರ್ಚೆಯಲ್ಲಿದೆ. ಇದೇ ಹೊತ್ತಲ್ಲಿ ವಿಪಕ್ಷಗಳಿಗೆ, ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಹೇಗೆ ಹೊಡೆತಗಳನ್ನ ಕೊಡ್ತು, ಇದರಿಂದ ಸಿಕ್ಕ ಉತ್ತರಗಳೇನು, ಇದರ ಪರಿಣಾಮ ಭವಿಷ್ಯದಲ್ಲಿ ಹೇಗಿರುತ್ತೆ ಹಾಗೂ ಈ ಕ್ಲಾರಿಟಿಯಿಂದ ಕಾಂಗ್ರೆಸ್ ಅನ್ನ ಮತ್ತೆ ಕಟ್ಟೋದಕ್ಕೆ ಸಾಧ್ಯವಿದೆಯಾ ಅನ್ನೋ ಚರ್ಚೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ರಾಷ್ಟ್ರ ರಾಜಕೀಯಕ್ಕೆ ಒಂದು ಹೊಸ ಸಂದೇಶವನ್ನ ಕೊಡ್ತು. ಪ್ರಮುಖವಾಗಿ ಆತ್ಮಾವಲೋಕನ ಅಥವಾ ಎಚ್ಚೆತ್ತುಕೊಳ್ಳೋ ಸಿಗ್ನಲ್ ಸಿಕ್ಕಿದ್ದು ಬಿಜೆಪಿಗೆ. ಅಬ್ಕಿ ಬಾರ್ ಇನ್ನೂರು, ಮುನ್ನೂರು, ನಾನೂರರವರೆಗೂ ಆಲೋಚನೆಗೆ ಹೋಗಿದ್ದವರಿಗೆ ರಿಯಾಲಿಟಿ ಬೇರೆ ರೀತಿ ಇದೆ. ನಿಮಗೆ ಗೊತ್ತಿಲ್ಲದ ಸಾಕಷ್ಟು ರಹಸ್ಯಗಳು ದೇಶದಲ್ಲಿದೆ. ವಿಶ್ವಾಸ, ಆತ್ಮವಿಶ್ವಾಸ ಇರಲಿ, ಆದ್ರೆ ಅತಿಯಾದ ಆತ್ಮವಿಶ್ವಾಸ ಬೇಡ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದಂತಿತ್ತು. ಆದರೆ ನಿರೀಕ್ಷಿತ ಸೀಟ್ ಬಾರದೇ ಇದ್ರೂ ಅಧಿಕಾರ ಸಿಕ್ಕಿದೆ ಅನ್ನೋದಕ್ಕೆ ಸಮಾಧಾನ ಮಾಡಿಕೊಂಡ ಕೇಸರಿ ಪಡೆ ಮೊದಲು ಮೈತ್ರಿಯನ್ನ ಬಲಪಡಿಸಿಕೊಳ್ಳೋದರತ್ತ ಗಮನವನ್ನ ಹರಿಸಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದ ತನಕ ಈ ದುರಸ್ತಿ ಕಾಮಗಾರಿ ಬಹಳ ಚೆನ್ನಾಗಿ ಆಗಿದೆ ಅನ್ನೋದಕ್ಕೆ ಸ್ಪಷ್ಟನೆ ಸಿಕ್ಕಿದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಈ ವರ್ಷದ ಆರಂಭದಿಂದ ಇಲ್ಲಿಯ ತನಕ ಬಿಜೆಪಿ ಅಥವಾ ಮೋದಿ ಪಡೆಗೆ ಸಿಕ್ಕ ಅತಿ ದೊಡ್ಡ ವಿಕ್ಟರಿಗಳನ್ನ ಲೆಕ್ಕ ಹಾಕ್ತಾ ಹೋದ್ರೆ ಮೊದಲ ಸ್ಥಾನದಲ್ಲಿ ಸಿಕ್ಕೋದೇ ದೆಹಲಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಭಾರತದಲ್ಲಿ ಮೋದಿ ಪರ್ವ ಆರಂಭವಾದ್ರೂ ರಾಷ್ಟ್ರ ರಾಜಧಾನಿ ದೆಹಲಿ ಮಾತ್ರ ಬಿಜೆಪಿಗೆ ದುಬಾರಿಯಾಗಿತ್ತು. ಎರಡು ಅವಧಿ ಕಳೆದರೂ ದೆಹಲಿಯಲ್ಲಿ ಬಿಜೆಪಿಗೆ ಅಂಥ ವರ್ಚಸ್ಸು ಬಂದೇ ಇರಲಿಲ್ಲ. ಅಲ್ಲಿ ಸರ್ಕಾರ ರಚಿಸೋದು ಕಷ್ಟ ಅನ್ನೋದು ಒಂದು ಸವಾಲಾದ್ರೆ, ದೇಶದ ರಾಜಧಾನಿಯಲ್ಲಿ ಭಾರತದ ಮಾನ ತೆಗೆಯೋದಕ್ಕೆ ಅವಕಾಶ ಕೊಡೋ ಕೆಲಸಗಳಾಗ್ತಾ ಇತ್ತು. ನಕಲಿ ರೈತ ಹೋರಾಟ ಸೇರಿ ಹಲವು ಗಲಭೆ ಘಟನೆಗಳು ದೆಹಲಿಯಲ್ಲಿ ಆಗುವ ಮೂಲಕ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಭಾರತದ ರಾಜಧಾನಿಯಲ್ಲಿ ಹಾಗಾಯ್ತು ಹೀಗಾಗ್ತಾ ಇದೆ ಅಂತ ಮರ್ಯಾದೆ ಕಳೆಯೋ ಕೆಲಸವನ್ನ ಮಾಡ್ತಾ ಇದ್ವು. ಆದ್ರೆ ಅದ್ ಯಾವಾಗ ಕೇಜ್ರಿವಾಲ್ ಲೂಟಿ ಕಹಾನಿ ರಿವೀಲ್ ಆಗ್ತಾ ಹೋಯ್ತೋ ದೆಹಲಿಯ ಅಸಲಿ ಚಿತ್ರಣ ಜನರಿಗೆ ಅರಿವಾಗ್ತಾ ಹೋಯ್ತು. ಮೊದಲೇ ಕೇಜ್ರಿವಾಲ್ ವಿಫಲ ಆಡಳಿತದಿಂದ ಬೇಸತ್ತಿದ್ದ ಜನ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲೇ ಕೈ ಹಿಡಿದ್ರು. ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ಬಳಿಕ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರ ಹಿಡಿಯುವ ಮೂಲಕ ಇತಿಹಾಸವನ್ನ ಸೃಷ್ಟಿ ಮಾಡ್ತು. ಇನ್ನೊಂದು ಮೈಲುಗಲ್ಲು ಹಲವು ವಿಧಾನಸಭಾ ಚುನಾವಣೆಗಳಲ್ಲಿ ಬಿಜೆಪಿ ದಿಗ್ವಿಜಯ. ಸ್ವಲ್ಪ ಕಳೆದ ವರ್ಷದ ಎಲೆಕ್ಷನ್ಗಳನ್ನು ಇಲ್ಲಿ ಎಳೆದು ತಂದು ವಿಮರ್ಶೆ ಮಾಡ್ತಾ ಹೋಗೋದಾದ್ರೆ, ಹರಿಯಾಣದಲ್ಲಿ ಬಿಜೆಪಿ ಗೆಲ್ಲೋ ಬಗ್ಗೆ ಯಾವ ಸಮೀಕ್ಷೆಗಳು ಕೂಡ ಹೇಳಿರ್ಲಿಲ್ಲ. ಕಾಂಗ್ರೆಸ್ಗೆ ಕ್ಲಿಯರ್ ವಿಕ್ಟರಿ, ಬಿಜೆಪಿ ವಿಪಕ್ಷದಲ್ಲಿ ಬಂದು ಕೂರುತ್ತೆ, ಆಡಳಿತ ವಿರೋಧಿ ಅಲೆಗೆ ಬಿಜೆಪಿ ನಡುಗಲಿದೆ, ಹೀಗೆ ಹಾಗೆ ಅನ್ನೋ ವಿಮರ್ಶೆಗಳು ಬಂದ್ವು.
ಆದರೆ ರಿಸಲ್ಟ್ ಕಂಪ್ಲೀಟ್ ಅಪೋಸಿಟ್ ಆಗಿ ಬಂದಿತ್ತು. ಜನಾದೇಶ ಬಿಜೆಪಿ ಪರವಾಗಿತ್ತು. ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಅಧಿಕಾರ ಹಿಡಿಯೋದಕ್ಕೆ ಚಾನ್ಸೇ ಇಲ್ಲ ಅನ್ನೋದು ಗೊತ್ತಿತ್ತು. ಆದ್ರೆ ಇನ್ನೊಂದು ದಿಕ್ಕಲ್ಲಿ ಕಾಂಗ್ರೆಸ್ ನಾವು ಗೆದ್ರೆ ಮತ್ತೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ಜಾರಿಗೆ ತರ್ತೀವಿ ಅಂತ ಹೇಳಿತು. ಆದ್ರೆ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ಗಿಂತ ಬಿಜೆಪಿ ಪವರ್ಫುಲ್ ಆಗಿದೆ ಅನ್ನೋದು ಮತ್ತೆ ಪ್ರೂವ್ ಆಯ್ತು. ಇನ್ನು ಮಹಾರಾಷ್ಟ್ರ, ಹಲವು ದಶಕಗಳಿಂದ ಮೈತ್ರಿ ಸರ್ಕಾರವನ್ನ ನೋಡಿರೋ ಮಹಾರಾಷ್ಟ್ರದಲ್ಲಿ ಈ ಬಾರಿ ಪ್ರಮುಖ ಪಕ್ಷಗಳೇ ಇಬ್ಬಾಗ ಆಗಿದ್ವು. ಯಾವ ರೀತಿ ರಿಸಲ್ಟ್ ಬರ್ಬೋದು ಅನ್ನೋದನ್ನ ಊಹೆ ಮಾಡೋದು ಕೂಡ ಕಷ್ಟ ಆಗಿತ್ತು. ಆದರೆ ಬಿಜೆಪಿ ನೇತೃತ್ವದ ಮಹಾಯುತಿಗೆ ಸಿಕ್ಕಿದ್ದು ಲ್ಯಾಂಡ್ ಸ್ಲೈಡ್ ವಿಕ್ಟರಿ. ಈ ಮೂಲಕ ಲೋಕಸಭಾ ಎಲೆಕ್ಷನ್ನಲ್ಲಿ ಮಹಾರಾಷ್ಟ್ರದಲ್ಲಿ ಆಗಿದ್ದ ಮುಖಭಂಗವನ್ನ ರಿಕವರ್ ಮಾಡಿಕೊಳ್ತು. ಈ ಎಲ್ಲಾ ಗೆಲುವಿನ ಪರಿಣಾಮಗಳು ಈ ವರ್ಷವೂ ಬೀರಿದ್ದು ಕೂಡ ಅಷ್ಟೇ ನಿಜ. ಇದೆಲ್ಲದಕ್ಕಿಂತ ದೊಡ್ಡ ಗೆಲುವು ಬಿಹಾರದ್ದು. ಆದ್ರೆ ಬಿಹಾರ ಎಲೆಕ್ಷನ್ ಅನ್ನ ಪ್ರತ್ಯೇಕವಾಗಿ ಪರಿಗಣಿಸೋದಕ್ಕೆ ಸಾಕಷ್ಟು ಕಾರಣಗಳಿವೆ. ಯಾಕಂದ್ರೆ ಆಪರೇಷನ್ ಸಿಂಧೂರ್ ಬಳಿಕ ನಡೆದ ಮೊದಲ ಎಲೆಕ್ಷನ್ ಹಾಗೂ ಎಸ್ಐಆರ್ ಪ್ರಕ್ರಿಯೆ ಆದ ಮೊದಲ ರಾಜ್ಯದಲ್ಲಿ ನಡೆದ ಎಲೆಕ್ಷನ್ ಅನ್ನಿಸ್ಕೊಂಡಿತ್ತು. ಉಗ್ರ ದಾಳಿಗೆ ಪ್ರತೀಕಾರಕ್ಕೆ ನಡೆಸಿದ ಆಪರೇಷನ್ಗೂ ಬಿಹಾರ ಚುನಾವಣೆಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲದೆ ಇದ್ರೂ ವಿಪಕ್ಷ ನಾಯಕರು ಎರಡಕ್ಕೂ ತಾಳೆ ಹಾಕೋ ಕೆಲಸ ಮಾಡಿದ್ರು. ಇನ್ನು ಎಸ್ಐಆರ್ ಅಂದ್ರೆ ನಕಲಿ ವೋಟ್ಗಳನ್ನ ತೆಗೆಯೋ ಸಾಂವಿಧಾನಿಕ ಪ್ರಕ್ರಿಯೆ ಅನ್ನೋದು ಜನರಿಗೆ ಅರ್ಥವಾದ್ರೂ ಯಾವ ಕಾರಣಕ್ಕೂ ನಕಲಿ ವೋಟ್ಗಳನ್ನ ತೆಗೆಯಬಾರದು ಅಂತ ದೊಡ್ಡ ಹೋರಾಟ ನಡೀತು. ಅದನ್ನೇ ಚುನಾವಣೆಯ ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಂಡ್ರು. ವೋಟ್ ಅಧಿಕಾರ ಯಾತ್ರೆ ಎಲ್ಲ ನಡೆಸಿದ್ರು. ಪರಿಣಾಮ ಎನ್ಡಿಎ ಮೈತ್ರಿಕೂಟಕ್ಕೆ ಇನ್ನೂರ ಎರಡು ಸೀಟ್ ಬಂತು. ಖುದ್ದು ಅಮಿತ್ ಶಾ ಕೂಡ ನೂರ ಅರವತ್ತು ಸೀಟ್ ಮೇಲೆ ಬರ್ಬೋದು ಅಂತ ಲೆಕ್ಕ ಇಟ್ರೆ ಫಲಿತಾಂಶ ಎಲ್ಲರನ್ನೂ ಅಚ್ಚರಿಗೊಳಿಸಿತ್ತು. ಬಿಹಾರದ ಪರಿಣಾಮಗಳು ಇಷ್ಟಕ್ಕೆ ಮುಗಿಯೋದಿಲ್ಲ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಿಹಾರದಲ್ಲಿ ಬಿಜೆಪಿ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದೆ. ಅಲ್ಲದೆ ಹೋಮ್ ಮಿನಿಸ್ಟರ್ ಪದವಿಯನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಬಿಹಾರದಲ್ಲಿ ನಾವೇ ನಂಬರ್ ಒನ್ ಅಂತ ಮೈಮರೆತು ಬಿಜೆಪಿ ಏನೇನೋ ನಿರ್ಧಾರಗಳನ್ನ ತೆಗೆದುಕೊಂಡಿದ್ರೆ ಅಲ್ಲೂ ಎಡವಟ್ಟಾಗಿರೋದು. ಆದ್ರೆ ಕೊಟ್ಟ ಮಾತಿನಂತೆ ನಿತೀಶ್ ಕುಮಾರ್ಗೆ ಸಿಎಂ ಪಟ್ಟವನ್ನ ಬಿಟ್ಟುಕೊಟ್ಟು ಮೈತ್ರಿ ಧರ್ಮವನ್ನ ಮೆರೀತು. ಇದು ಉಳಿದ ರಾಜ್ಯಗಳಲ್ಲೂ ದೊಡ್ಡ ಸಂದೇಶವನ್ನ ಕೊಟ್ಟು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡ್ರೆ ಅಧಿಕಾರಕ್ಕೆ ಸಮಸ್ಯೆ ಆಗೋದಿಲ್ಲ ಅನ್ನೋ ಮನವರಿಕೆ ಮಾಡಿಕೊಳ್ಳುವಂತಾಯ್ತು. ಅಲ್ಲದೆ ಎಸ್ಐಆರ್ ಆಗಿದ್ರಿಂದ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಸಿಕ್ಕಿದೆ ಅಂದ್ರೆ ಉಳಿದ ರಾಜ್ಯಗಳಲ್ಲಿ ಎಸ್ಐಆರ್ ಆದ್ರೆ ಯಾವ ರೀತಿಯ ರಿಸಲ್ಟ್ ಬರ್ಬೋದು? ಇದೇ ಕಾರಣಕ್ಕ ವಿಪಕ್ಷಗಳು ನಕಲಿ ವೋಟ್ ಡಿಲೀಟ್ ಮಾಡಬಾರದು ಅಂತ ಗಲಾಟೆ ಮಾಡಿದ್ದು ಅನ್ನೋ ಅನಿಸಿಕೆ ಜನರಲ್ಲಿ ಮೂಡುವಂತೆ ಮಾಡ್ತು. ಇನ್ನು ಬಿಲ್ಗಳ ವಿಚಾರಕ್ಕೆ ಬಂದ್ರೆ ವಕ್ಫ್ ತಿದ್ದುಪಡಿ ಬಿಲ್ ಕೇಂದ್ರ ಸರ್ಕಾರದ ಮಟ್ಟಿಗೆ ಬಹುದೊಡ್ಡ ವಿಕ್ಟರಿ. ಇದನ್ನ ಎಲೆಕ್ಷನ್ ನಿಂದ ಪ್ರತ್ಯೇಕಿಸಿ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಕಾಂಗ್ರೆಸ್ ಕಾಲದ ಓಲೈಕೆ ನಿಯಮಗಳಿಂದ ಆಗಿದ್ದ ಅವಾಂತರಕ್ಕೆ ಕಂಡ ಕಂಡ ಜಾಗವನ್ನೆಲ್ಲ ನಂದು ನಂದು ಅಂತ ಹೇಳೋ ಅವಕಾಶ ಕೊಟ್ಟಂತಾಗಿತ್ತು. ಅಲ್ಲದೆ ಒಂದು ಸಲ ಆ ಜಾಗ ನಂದು ಅಂತ ಹೇಳ್ಬಿಟ್ರೆ ಮುಗೀತು, ಭಾರತದ ಸಂವಿಧಾನಕ್ಕೂ ಅದನ್ನ ಟಚ್ ಮಾಡೋ ಹಕ್ಕಿಲ್ಲ ಅಂತಾದ್ರೆ ಇದರಿಂದ ಎಂತ ದೊಡ್ಡ ಅಪಾಯ ಅನ್ನೋದನ್ನ ಯೋಚಿಸ್ಬೇಕಲ್ವಾ? ಮೊದಲು ಅದಕ್ಕೆ ಕೊಕ್ಕೆ ಹಾಕಿದ್ರಿಂದ ಸರ್ಕಾರಿ ಜಾಗ, ಅಮಾಯಕರ ಭೂಮಿ, ಐತಿಹಾಸಿಕ ಜಾಗಗಳನ್ನ ಮನಸ್ಸೋ ಇಚ್ಛೆ ಬಳಸ್ಕೊಳ್ಳೋದಕ್ಕೆ ಬ್ರೇಕ್ ಬಿತ್ತು. ಅಲ್ಲದೆ ಇಂಥ ಜಾಗಗಳು ಆಂಟಿ ಇಂಡಿಯನ್ ಕೃತ್ಯಗಳಿಗೆ ಬಳಕೆ ಆಗ್ತಾ ಇವೆ ಅನ್ನೋ ಆರೋಪ ಕೂಡ ಇದ್ದಿದ್ರಿಂದ ಅದಕ್ಕೂ ಕಡಿವಾಣ ಬಿದ್ದಂತಾಯ್ತು. ಇನ್ನು ರಾಜಕೀಯವಾಗಿ ಇದರ ಇಂಪ್ಯಾಕ್ಟ್ ಕಂಡಿದ್ದು ಕೇರಳದಲ್ಲಿ. ಕೇರಳ ಲೋಕಲ್ ಎಲೆಕ್ಷನ್ ನಲ್ಲಿ ತಿರುವನಂತಪುರ ಗೆದ್ದು ಬಿಜೆಪಿ ಇತಿಹಾಸ ಬರೀತು. ಇದರ ಜೊತೆಗೆ ವಕ್ಫ್ ಬೋರ್ಡ್ನಿಂದ ಹೈರಾಣಾಗಿದ್ದ ಮುನಾಂಬಾಂ ಕ್ರಿಶ್ಚಿಯನ್ ಸಮುದಾಯ ಕಂಪ್ಲೀಟ್ ಆಗಿ ಎನ್ಡಿಎ ಬೆನ್ನಿಗೆ ನಿಂತಿದ್ದು ಹೊಸ ಪರ್ವದ ಸಿಗ್ನಲ್ ಕೊಡ್ತು. ಇದರ ಜೊತೆಗೆ ಈಗ ವಿಬಿ ಜಿ ಅನ್ನೋ ಬಿಲ್ ಪಾಸ್ ಮಾಡಿರೋದು ಕೂಡ ಭವಿಷ್ಯದಲ್ಲಿ ದೊಡ್ಡ ಇಂಪ್ಯಾಕ್ಟ್ ಮಾಡೋ ಲಕ್ಷಣಗಳು ಕಾಣಿಸ್ತಾ ಇವೆ. ಇನ್ನು ಇತ್ತ ಕಾಂಗ್ರೆಸ್ ಕಡೆಗೆ ಬಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ನಿಜಕ್ಕೂ ರಾಹುಲ್ ಹಾಗೂ ಕಾಂಗ್ರೆಸ್ ಪಾಲಿಗೆ ಜೀವದಾನ ಆಗಿತ್ತು. ಐವತ್ತರ ಆಸುಪಾಸಲ್ಲಿದ್ದವರು ತೊಂಬತ್ತೊಂಬತ್ತಕ್ಕೆ ಹೋಗಿದ್ದು ನಿಜಕ್ಕೂ ಉತ್ತಮ ಬೆಳವಣಿಗೆ. ಆದ್ರೆ ಅದನ್ನ ಮೇಂಟೈನ್ ಮಾಡೋದ್ರಲ್ಲಿ ಕಾಂಗ್ರೆಸ್ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಯ್ತು. ಲೋಕಸಭೆಯಲ್ಲಿ ಸೀಟ್ ಹೆಚ್ಚಾಗೋದಕ್ಕೆ ರಾಹುಲ್ ಕಟಾಕಟ್ ಘೋಷಣೆ ಹಾಗೂ ಓಲೈಕೆ ಸಮುದಾಯದ ಸಪೋರ್ಟ್ ಕಾರಣ ಅನ್ನೋ ಸಂದೇಶ ಸಿಕ್ತು. ಆದ್ರೆ ಅದರ ಬೆನ್ನಲ್ಲೇ ನಡೆದ ವಿಧಾನಸಭಾ ಚುನಾವಣೆಗಳಲ್ಲಿ ಎಲ್ಲಾ ಕಡೆಯೂ ಈ ಫಾರ್ಮುಲಾ ಸೂಟ್ ಆಗೋದಿಲ್ಲ ಅನ್ನೋದು ಗೊತ್ತಾಯ್ತು. ಗೊತ್ತಾದ್ಮೇಲಾದ್ರೂ ರಾಜಕೀಯ ಸ್ಟೈಲ್ ಬದಲಾಗ್ಬೇಕಲ್ವಾ? ಆದ್ರೆ ಆಗದೆ ಇದ್ದಿದ್ದೆ ಕೈಗೆ ಮೇಲಿಂದ ಮೇಲೆ ಹೊಡೆತ ಕೊಡ್ತಾ ಹೋಯ್ತು. ಹರಿಯಾಣ ಸೋತ್ರು, ಮಹಾರಾಷ್ಟ್ರದಲ್ಲಿ ಮತ್ತದೇ ಸೂತ್ರ, ಅಲ್ಲೂ ಸೋತ್ರು, ದೆಹಲಿಯಲ್ಲೂ ಅದೇ ಫಾರ್ಮುಲಾ, ಅಲ್ಲೂ ಸೋತ್ರು. ಸರಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಾದ್ರೂ ಸರಿಯಾಗಿದ್ದಾರಾ ಅಂತ ಬಿಹಾರದ ಕಡೆ ನೋಡಿದ್ರೆ ಅಲ್ಲೂ ಕೂಡ ಮತ್ತದೇ ವಾಮಮಾರ್ಗ. ಪರಿಣಾಮ ಸೋಲಿನ ಪರೇಡ್ ಮುಂದುವರಿತಾ ಹೋಯ್ತು. ಒಂದು ಕಡೆ ಎಲೆಕ್ಷನ್ಗಳ ಸೋಲಾದ್ರೆ ಇನ್ನೊಂದು ಕಡೆ ಯಾವ ವಿಚಾರದಲ್ಲಿ ಯಾವ ರೀತಿ ನಿಲುವು ತೆಗೆದುಕೊಳ್ಬೇಕು ಅನ್ನೋದ್ರಲ್ಲಿ ಹಿಂದೆ ಬಿದ್ದಿರೋದು. ಮೋದಿಯನ್ನ ಅಥವಾ ಬಿಜೆಪಿಯನ್ನ ವಿರೋಧಿಸೋದಕ್ಕೆ ಯಾರು ಕೂಡ ಆಕ್ಷೇಪ ಮಾಡ್ತಾ ಇಲ್ಲ. ಆದ್ರೆ ಭಾರತವನ್ನ, ದೇಶದ ಐಕ್ಯತೆಯನ್ನ, ಸೇನೆಯನ್ನ ವಿರೋಧಿಸೋದನ್ನ ಯಾವೊಬ್ಬ ಭಾರತೀಯ, ಅಂದ್ರೆ ದೇಶದ ಮೇಲೆ ನಿಯತ್ತಿರೋ ಯಾವ ಭಾರತೀಯ ಕೂಡ ಒಪ್ತಾ ಇಲ್ಲ. ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಗೆದ್ದಿದ್ದನ್ನ ಎಲ್ಲರೂ ದೇಶದ ಗೆಲುವು ಅಂತ ಪರಿಗಣಿಸಿದ್ರೆ ಹೊರತು ಬಿಜೆಪಿ ಗೆಲುವು ಅಂತ ಯಾರು ಹೇಳ್ತಿಲ್ಲ. ಆದ್ರೆ ಕಾಂಗ್ರೆಸ್ಗೆ ಮಾತ್ರ ಈ ಗೆಲುವನ್ನ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇದು ಹಲವು ಸಲ ಸಾಬೀತಾಗಿದೆ. ಮೊನ್ಮೊನ್ನೆ ಅಷ್ಟೇ ಇದೇ ವಿಚಾರದಲ್ಲಿ ಕಾಂಗ್ರೆಸ್ ಹಿರಿಯ ನಾಯಕ ಪೃಥ್ವಿರಾಜ್ ಚೌಹಾಣ್ ನಾಲಗೆ ಹರಿಬಿಟ್ಟು ವಿವಾದ ಸೃಷ್ಟಿ ಮಾಡಿದ್ದಾರೆ. ಈ ರೀತಿ ಘಟನೆಗಳು ನಡೆದಾಗ್ಲೆಲ್ಲ ಕಾಂಗ್ರೆಸ್ ಭಾರತದ ವಿರುದ್ಧವೇ ಇದೆ ಹಾಗೂ ವಿರುದ್ಧವೇ ಇರುತ್ತೆ ಅನ್ನೋದು ಜನರಿಗೆ ಮನವರಿಕೆ ಆಗ್ತಾ ಇದೆ. ಇದರಿಂದ ಹೊರಬರೋ ಪ್ರಯತ್ನವನ್ನೇ ಮಾಡದೇ ಇರೋದು ದುರಂತದ ವಿಚಾರ. ಇದರ ಪರಿಣಾಮ ಇಂಡಿ ಒಕ್ಕೂಟದಲ್ಲಿ ಆಗಾಗ ಭಿನ್ನರಾಗ ಬರ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬಿಟ್ಟು ಪ್ರತ್ಯೇಕ ಒಕ್ಕೂಟ ರಚನೆ ಆಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಪ್ರಮುಖವಾಗಿ ರಾಹುಲ್ ನಾಯಕತ್ವದ ವಿರುದ್ಧ ಪಕ್ಷದ ಒಳಗೂ ಹಾಗೂ ಹೊರಗೂ ಅಪಸ್ವರಗಳು ಜಾಸ್ತಿ ಆಗ್ತಾ ಇವೆ. ಆದ್ರೆ ವರ್ಷದ ಅಂತ್ಯದವರೆಗೂ ಇದನ್ನ ಅರ್ಥೈಸಿಕೊಳ್ಳೋ ಕೆಲಸ ಆಗಿದೆ ಅನ್ನೋದು ಯಾರಿಗೂ ಕಾಣಿಸ್ತಾ ಇಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.